ವಜ್ರಕಾಯನೇ ವಾಯುಪುತ್ರನೇ ಭಕ್ತರ ಮನೆಗೆ ದಯಮಾಡು. ಗ್ರಹ ಬಾಧೆಗಳ ನೀಗುತ ನೀನು ನಂಬಿದ ಭಕ್ತರ ಕಾಪಾಡು. ಜೈ ಭಜರಂಗಿ ಅಂಜನಾಸುತ ಭೂತ ಪ್ರೇತಗಳ ನೀ ದಹಿಸು. ಭಕ್ತರ ಬಾಳಿಗೆ ಬೆಳಕನು ಹರಿಸು, ಚಿರಂಜೀವಿಯೇ ಕನಿಕರಿಸು. ರೋಮ ರೋಮದಲ್ಲಿ ಕೋಟಿ ಲಿಂಗವ ತೋರಿದಂತಹ ಮಹನೀಯ, ಭೀಮನ ಗರ್ವವ ಅಡಗಿಸಿ.
ಶೇಷಾದ್ರಿವಾಸ ಶ್ರೀ ತಿರುಮಲೇಶ ಶ್ರೀ ಶ್ರೀನಿವಾಸ ಶ್ರೀ ವೆಂಕಟೇಶ ನಮೋ ನಮೋ. ಪದ್ಮಾವತೀಶ ಭಕ್ತಹೃದಯೇಶ ಗರುಡಾದಿವಾಸ ಸಂಕಷ್ಟನಾಶ ನಮೋ ನಮೋ. ಮಂದಾರಯೇ ಶ್ರೀನಿವಾಸ, ನೀ ಉಳಿದ ಮನೆಯಲ್ಲಿ ಶ್ರೀನಿವಾಸ, ನೀ ಉಳಿದ ಮನೆಯಲ್ಲಿ ಸಂಕಷ್ಟವ ಕಾರುಣ್ಯ ವಿಧಿಯೇ.
ಕಿತ್ತಳೆ ನೇರಳೆ ದ್ರಾಕ್ಷಿ ಮೋಸಂಬಿ ಫಲತಾಂಬೂಲ ಕಾಯುತ್ತಿದೆ. ಹಾಲಾಭಿಷೇಕದ ಹನಿ ಹನಿಯಲ್ಲೂ ನಿನ್ನ ನಾಮವ ಸ್ಮರಿಸುತ್ತಿದೆ. ಶ್ರೀರಾಮ ಭಂಟನೆ ಕರುಣಾಕರನೆ ಶ್ರೀ ಹನುಮಂತ ನೀ ಹರಸು. ಜಯವನು ನೀಡುವ ಶ್ರೀ ಗುಣವಂತ ಸಕಲ ಸಿದ್ಧಿಯ ನೀ ಭರಿಸು.
ತುಳಸಿ ಪತ್ರೆಯು ಕಣಿಗಲೆ ಹಾರವು ಹಗಲಿರುಳೆನ್ನದೆ ಜಪಿಸುತ್ತಿದೆ. ಲಂಕೆಯ ಸುಟ್ಟ ಆ ಪರಾಕ್ರಮ ದಶ ದಿಕ್ಕಿನಲ್ಲೂ ಮೊಳಗುತ್ತಿದೆ. ಅನುದಿನ ಅನುಕ್ಷಣ ಕೀರ್ತನೆ ಹಾಡುವೆ ಮಾರುತಿರಾಯ ನೀ ಹರಸು. ಭೂತ ಪ್ರೇತಗಳ ಪೀಡೆ ಗ್ರಹಗಳ ದಿವ್ಯ ಶಕ್ತಿಯಲ್ಲಿ ಸಂಹರಿಸು.
ಸರ್, ಇದು ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ, ಜಕ್ಕೂರ್ ಲೇಔಟ್, ಅಂದ್ರೆ ಯಲಹಂಕ ಹತ್ರ ಜಕ್ಕೂರ್ ಲೇಔಟ್ ಇರೋದು. ಅಮೃತಹಳ್ಳಿ ಪಕ್ಕ ಜಕ್ಕೂರ್ ಲೇಔಟ್ ಒಂದನೇ ಕ್ರಾಸಲ್ಲಿ ನಲವತ್ತೆರಡು ವರ್ಷಗಳಿಂದ ನೆಲೆಸಿರ್ತಕ್ಕಂಥ ಶ್ರೀ ವೀರಾಂಜನೇಯ ಸ್ವಾಮಿ ದಿವಂಗತ ಬಂಡಿಯಪ್ಪನವರು ಗರ್ಭ ಚಿಕ್ಕದಾಗಿ ಒಂದು ಗುಡಿಯನ್ನ ನಿರ್ಮಿಸಿದ್ರು. ಆ ಅದಾದ ನಂತರ ಭಕ್ತಾದಿಗಳೆಲ್ಲರೂ ಸೇರಿ ಈ ದೇವಾಲಯವನ್ನು ದೊಡ್ಡದಾಗಿ ಕಟ್ಟಿಸಿಕೊಟ್ಟಿದ್ದಾರೆ. ಅಂದ್ರೆ ಭಕ್ತಾದಿಗಳೆಲ್ಲರ ಸಹಕಾರದಿಂದ ಈ ದೇವಸ್ಥಾನ ದೊಡ್ಡದಾಗಿ ಬೆಳೀತಾ ಬೆಳೀತಾ ದೊಡ್ಡದಾಗಿ ಬೃಹತ್ಕಾರವಾಗಿ ಬೆಳೀತಾ ಇದೆ. ಅದಾದ ಮೇಲೆ ನೋಡಿ, ನೀವೇ ನೋಡ್ತಾ ಇರ್ಬೋದು ಜನಗಳು ಎಷ್ಟು ಬರ್ತಾ ಇದ್ದಾರೆ, ಭಕ್ತಾದಿಗಳು ಎಷ್ಟು ಜನ ಇದ್ದಾರೆ ಅಂತ. ಎಲ್ಲಾರು ಎಲ್ಲ ಭಕ್ತಾದಿಗಳು ಅವರಾಗ ಅವರೇ ಬರ್ತಾ ಇದ್ದಾರೆ. ಆ ಒಂದು ನಿಮಿಷ ಸಮಯ ಬರ್ತೀನಿ. ಆ ಇದಾದ ಮೇಲೆ ಪ್ರತಿ ಅನ್ನದಾನ ಬೆಳಗ್ಗೆನಿಂದ ರಾತ್ರಿ ತನಕ ನಡೀತದೆ. ಪ್ರತಿ ಶನಿವಾರ ನಾಲ್ಕರಿಂದ ಐದು ಸಾವಿರ ಜನ ಇಲ್ಲಿ ಸೇರ್ತಾರೆ ಭಗವಂತನ ಸನ್ನಿಧಾನದಲ್ಲಿ. ವಿಶೇಷವಾಗಿ ವೀರಾಂಜನೇಯ ಸ್ವಾಮಿ ನಿಂತ್ಕೊಂಡು ಅಭಯವನ್ನ ನೀಡ್ತಾ ಇದ್ದಾನೆ. ಎಲ್ಲಾರು ಬರೋನು ಸಂತೋಷವಾಗಿ ಆನಂದವಾಗಿ ಎಲ್ಲರಿಗೂ ಒಳ್ಳೇದಾಗಿದೆ ಅಂತ ಹೇಳಿದ್ದಾರೆ ಹೊರತು ಯಾರು ಕೆಟ್ಟದಾಗಿದೆ ಅಂತ ನಮ್ಮ ಹತ್ರ ಹೇಳಿಲ್ಲ. ಬರ್ತಕ್ಕಂಥ ಎಲ್ಲಾ ಭಕ್ತಾದಿಗಳು ಸಂತೋಷವಾಗಿ ನಗ್ನಗ್ತಾ ಹೋಗ್ತಾ ಇದ್ದಾರೆ. ಈ ಒಂದ್ಕಿಂತ ಬಂದರು ನಾನು ಊಟ ಮಾಡಿಲ್ಲ, ದೇವ್ರ ದರ್ಶನ ಮಾಡಿಲ್ಲ ಅಂದ್ರೆ ನಾನು ಊಟನ ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ. ಆ ತರ ಭಕ್ತಾದಿಗಳಿದ್ದಾರೆ. ಆ ಭಗವಂತನ ಎಲ್ಲಾರನ್ನೂ ಕೈ ಹಿಡಿದು ಕಾಪಾಡ್ತಾನೆ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಉಭಯ ಮಾರಮ್ಮ ಭಜನೆ ಮಂಡಳಿಯವರಿಂದ ಭಜನೆ ಕಾರ್ಯಕ್ರಮ ಆಯ್ತು ಬೆಳಿಗ್ಗೆ, ಹನುಮಾನ್ ಚಾಲೀಸ್ ಆಯ್ತು. ಅದಾದ ಮೇಲೆ ಹರಿಕತೆ ನಡೀತಾ ಇದೆ. ಸಂಜೆ ಭರತನಾಟ್ಯ ಕಾರ್ಯಕ್ರಮ ಉಭಯ ಮಾರಮ್ಮ ಭಜನಾ ಮಂಡಳಿಯವರಿಂದಿದೆ. ಆಸ್ಟರ್ ಸಿ ಎಂ I hospital ಇಂದ ಹೆಲ್ತ್ ಚೆಕಪ್ ನಡೀತದೆ. ಕಣ್ಣಿನ ಪರೀಕ್ಷೆ, ಆಮೇಲೆ ಅಲ್ಲಿ ದಂತ ಚಿಕಿತ್ಸೆ, ಆಮೇಲೆ ಹೆಲ್ತ್ ಚೆಕಪ್ ಎಲ್ಲ ಫ್ರೀಯಾಗಿ ನಡೀತಾ ಇದೆ. ನಮ್ಮ ಕಡೆಯಿಂದ ಆದಷ್ಟು ಸಹಾಯವನ್ನು ಮಾಡುತ್ತಾ ಭಗವಂತನ ಏನ್ ನಮ್ಗೆ ಹೇಳ್ತಾನೆ, ಪ್ರೇರಣೆ ಹೇಳ್ತಾನೆ, ಆ ರೀತಿ ನಾನು ನಡ್ಕೊಂಡು ಸದಾ ಒಂದು ಸೇವೆ ಮಾಡ್ಕೊಂಡು ನಾನು, ನಮ್ಮ ಮನೆ ಕುಟುಂಬದವರು, ನಮ್ಮ ಅಣ್ಣ ತಮ್ಮಂದ್ರು, ನನ್ನ ಹೆಂಡತಿ ಮಕ್ಕಳು, ನನ್ನ ಮೊಮ್ಮಕ್ಕಳು, ನಮ್ಮ ನಾದ್ನಿಗಳು ಎಲ್ಲಾರು ಸೇರಿ ಭಗವಂತನ ಸೇವೆ ಮಾಡ್ಕೊಂಡು ನಾವು ಅಲ್ಲಿದ್ದೀರಿ.
ನಮ್ಮ ಹತ್ರ ಹೇಳ್ಕಂತಾರೆ ಭಕ್ತಾದಿಗಳು, ಕಷ್ಟ ಸುಖ ಹೇಳ್ಕಂತಾರೆ. ಅವರಿಗೆ ನಾನೇ ಹೇಳ್ತೀನಿ ಇಂಟೆನ್ಷನ್ ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು ಅಂತ. ಅವ್ರಿಗೆಲ್ಲರಿಗೂ ಒಳ್ಳೇದಾಗಿದೆ. ಒಳ್ಳೇದಾಗೋದಕ್ಕೆ ಇಷ್ಟು ಜನ ಬರ್ತಾ ಇರೋದು.
ಬಂಡಪ್ಪನವ್ರು ಇದ್ದಾಗಿಂದನೂ ಚೆನ್ನಾಗಿ ಪರಿಚಯ ನನಗೆ. ಇವ್ರ ಇವ್ರ ಅಶ್ವತ್ಥ ಅಂತ ಶುರು ಮಾಡಿದ್ದು. ನಲವತ್ತು ವರ್ಷದಿಂದ ಇವರು ವರ್ಷ ವರ್ಷ ಇದೇ ಥರ ಆಚರಣೆ ಮಾಡಿಕೊಂಡು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿಕೊಂಡು ಬಡವರಿಗೆಲ್ಲ ಒಳ್ಳೆ ಒಳ್ಳೆ ಸಹಾಯ ಮಾಡಿಕೊಂಡು ದೇವ್ರು ಒಳ್ಳೇದು ಮಾಡಲಿ ಅಂತ ಅಂದ್ಬಿಟ್ಟು ಅಶ್ವತ್ಥ ಅವ್ರ ಫ್ಯಾಮಿಲಿ ಎಲ್ಲ ಬಂಡಪ್ಪನವ್ರು ಇದ್ದಾಗಿಂದನೂ ಚೆನ್ನಾಗಿ ಗೊತ್ತಿದೆ. ಅವರ ತಂದೆನೂ ಇದೇ ಥರ ಮಾಡ್ತಾಯಿದ್ರು. ಆಂಜನೇಯ ಭಕ್ತರು ಮತ್ತು ರಾಮಾಯಣ ನಾಟಕ ಮಾಡ್ತಾಯಿದ್ರು ಅವರು. ಆ ನಾಟಕದಲ್ಲಿ ಅವರು ಆಂಜನೇಯನ ಪಾತ್ರ ಮಾಡ್ತಾಯಿದ್ರು. ಅವತ್ತಿಂದನೂ ನನಗೆ ತುಂಬ ಚೆನ್ನಾಗಿ ಪರಿಚಯ. ಅವರು ರಾಮ ಭಕ್ತರು, ಆಂಜನೇಯ ಭಕ್ತರು. ಇದರಿಂದ ನಮಗೆ ಅವತ್ತಿನ ನಲವತ್ತು ವರ್ಷದಿಂದ ಇಲ್ಲಿ ಬಂದಮೇಲೆ ನಮಗೆ ಚೆನ್ನಾಗಿ ಗೊತ್ತಿದೆ ಅವ್ರು ಯಾವ ಫ್ಯಾಮಿಲಿ ಹೇಗಿದ್ರು, ಏನು ಮಾಡಿದ್ರು ದೇವ್ರಿಗೋಸ್ಕರ ಅನ್ನೋದು ನಮಗೆ ಚೆನ್ನಾಗಿ ಅರ್ತಿದೆ ಸರ್.
ಹತ್ತತ್ರ ಒಂದು ನಲ್ವತ್ತು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಅವರು ತಂದೆಯವರು ಸಹ ಹನುಮಂತನ ಭಕ್ತರು, ರಾಮನ ಭಕ್ತರು. ಹಾಗಾಗಿ ಹನುಮಂತನ ಪಾತ್ರ ಎಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿ ನೆರವೇರ್ಸ್ಕೊ ಬರ್ತಾ ಇದ್ದಾರೆ. ಭಕ್ತಾದಿಗಳು ತುಂಬ ಜನ ಬಂದು ದೇವರು ಕೃಪೆಗೆ ಪಾತ್ರರಾಗಬೇಕು ಅಂತ ಅನ್ಕೊಂತೀನಿ. ದೇವರು ಸಹ ಎಲ್ಲ ಭಕ್ತಾದಿಗಳಿಗೂ ದೇವ ಅವ್ರು ಕೇಳಿರೋ ಕಷ್ಟ ಸುಖಗಳನ್ನೆಲ್ಲ ನೆರವೇರಿಸಿ ಎಲ್ಲರೂ ತುಂಬ ಜನ ಬಂದು ದೇವರ ಕೃಪೆಗೆ ಪಾತ್ರ ಆಗಬೇಕು ಅಂತ ಕೇಳ್ಕೊಂತೀನಿ. ತುಂಬ ಚೆನ್ನಾಗಿ ನಾವು ಹತ್ತತ್ರ ಒಂದು ನಲ್ವತ್ತು ವರ್ಷದ ಮೇಲೆ ಆಗಿದೆ ಸರ್ ನಾವು ಬಂದು. ನಲ್ವತ್ತು ವರ್ಷದ ಮೇಲಿಂದ ಬಂದಿದ್ದೀನಿ. ನಮ್ಮ ಯಜಮಾನ್ರು ಎಲ್ಲ ಹುಟ್ಟಿದ್ ಬೆಳೆದಿದ್ದೆಲ್ಲ ಇಲ್ಲೇನೆ. ಮತ್ತು ಇವರು ಮತ್ತು ನಮ್ಮ ತಾತ ಎಲ್ಲ ಒಟ್ಟಿಗೆ ಬೆಳೆದು ಎಲ್ಲ ಇದು ಮಾಡಿರೋದು. ಹಂಗಾಗಿ ನಮ್ಮ ಯಜಮಾನ್ರು ಅವರೆಲ್ಲ ಚೆನ್ನಾಗಿ ಗೊತ್ತು ಅವರೆಲ್ಲ. ಹಾಂ, ರಾಮಾಯಣ ನಾಟಕ ನಮ್ಮನೇಲೇ ಇದು ಪ್ರಾಕ್ಟೀಸ್ ಮಾಡಿ ನಾಟಕ ಮಾಡಿದರು ಲೇಔಟಲ್ಲಿ. ಹಾಂ, ಹನುಮಂತನ ಪಾತ್ರ ಮಾಡಿದರು. ಹಂಗಾಗಿ ಚೆನ್ನಾಗಿ ಗೊತ್ತು.
ತುಂಬ ಅದ್ಭುತವಾಗಿ ವರ್ಷ ವರ್ಷನೂ ಇದು ಪೂಜೆ ಎಲ್ಲ ನಡ್ಸ್ಕೊಂಡು ಬರ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಾವು ವ- ವಾರ ವಾರನೂ ಬರ್ತಿರ್ತೀರಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀರಿ. ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾರೆ ಇಲ್ಲಿ ದೇವಸ್ಥಾನದ ಮ್ಯಾನೇಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿದೆ. ಆ, ವರ್ಷ ಓಕೆ, thank.
ಸುಮಾರು ಒಂದು ಮೂವತ್ತು ವರ್ಷ ಆಯಿತು ನಾವು ಇಲ್ಲಿಗೆ ಬಂದು. ಈ ಅಶ್ವಥಣ್ಣ, ಮಂಜಣ್ಣ, ಕೃಷ್ಣಣ್ಣವ್ರಿಗೆ ತುಂಬ ಧನ್ಯವಾದಗಳು. ಯಾಕೆಂದ್ರೆ ಇವತ್ತು ಅವರಿಂದ ಅವ್ರ ಅಪ್ಪರು ನಾವು ಗೊತ್ತಿದ್ದಂಗೆ ಒಂದು ಕಂಬ ತಂದು ಇಲ್ಲಿ ನಿಲ್ಸಿದ್ರು. ಆ ದೇವ್ರ ಮಹಿಮೆ ಇರೋದಕ್ಕೆ ಅವ್ರ ಮಕ್ಳ ಕೈಲಿ ಇವತ್ತು ಇಷ್ಟು ಜನ ಆ, ಒಂದು ಅನ್ನದಾನ ಆಗಲಿ, ಒಂದು ದೇವ್ರ ದರ್ಶನ ಆಗಲಿ, ಚೆನ್ನಾಗಿ ಎಲ್ಲರಿಗೂ ದರ್ಶನದ ಭಾಗ್ಯ ಕೊಡಂಗೆ ಅವ್ರು ಮಾಡಿದ್ದಾರೆ. ದೇವ್ರು ಅವ್ರಿಗೂ ಅವ್ರ ಮಕ್ಳಿಗೂ ತುಂಬ ಚೆನ್ನಾಗಿ ಇಕ್ಕಿರ್ಲಿ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಾನು ಮಾತಿಷ್ಟು ಮುಗಿಸ್ತೀನಿ. ತುಂಬ ಸಂತೋಷ ಆತೈತೆ. ನಾವು ಬಂದಾಗಿದೆ ಈ ದೇವಸ್ಥಾನ ಈ ಥರ ಆತೈತೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಆದರೆ ಈ ದೇವರಲ್ಲಿ ತುಂಬಾನೇ ಸತ್ಯ ಇದೆ. ಆ ಸತ್ಯ ಇರೋದಕ್ಕೆ ದೇವರು ಇವತ್ತು ಅವ್ರ ಮಕ್ಳ ಕೈಲೆಲ್ಲ ಮಾಡಿಸ್ಕೊಂಡು ಇವತ್ತು ಇಷ್ಟು ಚೆನ್ನಾಗಿ ಆ, ಎಲ್ಲ ಆತೈತೆ. ನಮಗೆ ಸಂತೋಷ ತುಂಬ.